ವೈಭವ ರಾಜ್ಯೋದ್ಯಾನ ಹಿನ್ನೆಲೆಯ ಆಲಾಪ ಅನಂತರ ಗಿಳಿವಿಂಡು ವಿಹರಿಸಿ ಹೊರಡಲು ಸಿದ್ಧರಾಗುತ್ತಿರುವಷ್ಟರಲ್ಲಿ ಒಂದು ಗಿಳಿಮರಿ ಹಣ್ಣು ತೂಗಿ ಬಾಗಿದ ಗಿಡವೊಂದನ್ನು ಕಂಡು ಸಂತೋಷದಿಂದ ಹುಚ್ಚೆದ್ದು ಕೂಗುವುದು

ರಾಜನ ರಾಜನ ತೋಟ ಹಾಳು ಮಾಡ್ತಿ ದೊರೆ ತೋಟ ಹಣ ತಿರುಗಿ ಕಿತ್ತ ಬಿಡೋ ರೆಕ್ಕೆ ತುಡುಗಪ್ಪ ತಿನ್ನೋದು ಗಿಳಿಳೆ ಈ ತೋಟ ಯಾರಾದರೂ ನಿಮಗೆ ಗೊತ್ತೇ ನಿಮ್ಮ ತಾತಂದೆ ನಿಮ್ಮ ಅಪ್ಪಂದೆ ನಮ್ಮ ರಾಜಂದು ಈ ಮನ ಈ ಗಿಡ ಎಲ್ಲ ನಮ್ಮ ರಾಜ ಎಂತ ರಾಜ ಗೊತ್ತೇ ನಿನಗೆ ರಾಜ ಸೇನೆಯ ಮಹಾರಾಜ ಸಾವಿರ ಸೇನೆಯ ರಾಜ ನಮ್ಮ ರಾಜ ಬಂದ್ರ ಬಂದ್ರ ಎಲ್ಲ ಅಂದ ನಂದ ನಂದ ತಿನ್ನಿ ಬೇಗ ರೀ ಬನ್ನಿ ತಿಡೀರಿ ಬಲೆ ಹಾಕಿ ಏ ಮನಿಪುಡಿ ನಿನಗೆ ರಾಜನ ಭಯ ಇಲ್ರೇನು ರಾಜನ್ ನಮ್ಮ ಭಯ ಇಲ್ರೇನು ಭಯ ಹೋಗಿ ಈ ಕಾಲನ ಭಯ ಇಲ್ರೇನು ಬರೀ ರೀ ಬಲೆ ಹಾಕಿ